ಪ್ರೀತಿ ಪ್ರೇಮ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ?
ನಾವು ಪ್ರೀತಿ ಪ್ರೇಮ ಪುಸ್ತಕದ ಬಟಾಟೆ ಅಂತ ಹೇಳ್ತೀವಿ.
ಎಲ್ಲ ಟೈಮ್ ವೇಸ್ಟ್ ರೀ.
ಮೋಸ ಮಾಡಬಾರ್ದು.
ಭಾಳ ಆಗಿದೆ ಸರ್.
ಇದು ನಮ್ಮ ದೇಶ. ಹೊಡ್ರಿ ಕ್ಯಾಮ್ರಾ ಕಡೆ ಎಲ್ಲ ಕಡೆ.
ದುಡ್ಡು ಮಾಡ್ಬೇಕು ಫಸ್ಟು.
ಪ್ರೀತಿ ಮಾಡೋಕ್ಕೆ ಹೋಗ್ಬಾರ್ದು ಈ college ಕಲಿಯೋ ಟೈಮ್ದಲ್ಲಿ.
ಅದು ನಮ್ದು ಆಗ್ಬೇಕಲ್ಲ, ಅದು ಮೇನ್ ಅದು.
ಹಾಂ, ನನಗೆ ತಲೆ ಹುಳ ಬಿಟ್ಬಿಟ್ರಲ್ಲಪ್ಪ ಇವರು. ಆಲಾ ಕೇಟ್ಕಾಂತ ಆಲಾ ಕೇಟ್. ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ಪ್ರೀತಿಯ siddarth baichbal upendra ಅವರ ಪರಮ ಭಕ್ತನಾಗಿ ಉಪ್ಪಿಯವರ ಅಭಿಮಾನಿಯಾಗಿ ಆಗಮಿಸಿದ್ದೇನೆ. Vijayapur Central ಚಾನಲ್ಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇವತ್ತು ನಾವಿದ್ದೀವಿ ಬಿಜಾಪುರ ನಗರದ ಪ್ರತಿಷ್ಠಿತ college ಆಗಿರ್ತಕ್ಕಂಥ ಎಸ್ ಪಾಟೀಲ್ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ. ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶ್ನೆ ತೊಗೊಂಡ್ಬಂದಿದ್ದೀನಿ. ಯಾಕಂದರೆ ನಮ್ಮ real star super star Upendra ಅವರ ಒಂದು ಚಿತ್ರ ಮತ್ತೆ ಮರು ಬಿಡುಗಡೆಯಾಗಿದೆ. ಆ ಸಿನಿಮಾದ ಹೆಸರು ಎ ಅಂತ ಹೇಳಿ. ಎ ಚಿತ್ರದಲ್ಲಿ ನಮ್ಮ ಉಪ್ಪಿ ಸರ್ ಹೇಳಿದ್ದಾರೆ ಈ ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅಂತ. ಈ ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅಂದಮೇಲೆ ಈ ಹುಡುಗರು ಏನು ಹೇಳ್ತಾರೆ, ಈಗಿನ ಜನ್ರೇಷನ್ ಹುಡುಗಿಯರು ಏನು ಹೇಳ್ತಾರೆ ಕೇಳೋಣ ಬನ್ನಿ. Let's go ನಾವು. ಸಿಸ್ಟರ್, ನಿಮ್ಮ ಹೆಸರೇನು?
ಸೃಷ್ಟಿ.
ಸೃಷ್ಟಿ, ಈ ಪ್ರೀತಿ ಪ್ರೇಮ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ? ಅವರು ಸ್ಮೈಲಲ್ಲೇ ಹೇಳ್ತಾ ಇದ್ದಾರೆ, no I don't like it. ಚಪ್ಪಾಳೆ ಚಪ್ಪಾಳೆ, ಇದು ನಮ್ಮ ದೇಶ. ಹೊಡ್ರಿ ಕ್ಯಾಮ್ರಾ ಕಡೆ ಎಲ್ಲ ಕಡೆ. ಓಕೆ, ಹೇಳಿ ಈ ಪವಿತ್ರ ಪ್ರೀತಿ ಪ್ರೇಮದ ಬಗ್ಗೆ ನಿಮ್ಮ ಒಪಿನಿಯನ್.
ಟ್ರಸ್ಟ್ ಇರಬೇಕು.
ಹೌದಾ?
ಮೋಸ ಮಾಡಿ ಮೋಸ ಮಾಡಬಾರ್ದು.
ಪ್ರೀತಿಯಲ್ಲೇ ಮೋಸ ಮಾಡಬಾರ್ದು ಅಂತೀರಾ? ಓಕೆ, ಹೊಡ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ.
ಒಬ್ರಿಗೊಬ್ರು ಇಷ್ಟಪಡೋಂಗಿರ್ಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಪ್ರಾಮಾಣಿಕವಾಗಿರ್ಬೇಕು, ಮೇಡ್ ಫಾರ್ ಈಚ್ ಅದರ್ ಇರಬೇಕು.
ಓಕೆ.
ಟೈಮ್ ಪಾಸ್ ಮಾಡಬಾರ್ದು. ಲವ್ ಅಂದರೆ ಚಲೋತಂಗೆ ಟ್ರಸ್ಟ್ ಮಾಡಿಕೊಂಡು ಯಾವಾಗಲೂ ಜಗಳ ಆಡಿದ್ರು ಒಂದು ಹಾಕ್ಕೊಂಡು ಮತ್ತೆ ರಿಯೂನಿಯನ್ ಆಗಬೇಕು, ಕೇರ್ ಮಾಡಬೇಕು.
ಹಾಂ
ಹಾಂ, ಮತ್ತು ಅದು ಕೊಡು, ಇನ್ಸ್ಟಾ ಪಾಸ್ವರ್ಡ್ ಕೊಡು, ಅವೆಲ್ಲ ಮಾಡಬಾರ್ದು.
ಹಾಂ ಆ ಥರ ಎಲ್ಲ ಇನ್ಸ್ಟಾ ಪಾಸ್ವರ್ಡು ಫೇಸ್ಬುಕ್ಕು ಈ ಥರ ಎಲ್ಲ ಚಾಟಿಂಗ್ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ಅವರು. ಬ್ರದರ್, ನಿಮ್ಮ ಹೆಸರು?
ಅಕ್ಷಯ್ ಅಂತ.
ಲಪಂಗ ರಾಜ ಅಂದ್ರಲ್ಲ ಅಗಳೇ.
ಅವ್ರು ಯಾರು ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ. ಓಕೆ ಅಕ್ಷಯ್ ಅವರೇ, ನಿಮ್ಮ ಪ್ರೀತಿ, ನಿಮ್ಮ ಪ್ರಕಾರ ಪ್ರೀತಿ ಪ್ರೇಮ ಅಂದ್ರೇನು?
ನನಗೆ ಗೊತ್ತಿಲ್ಲ ಸರ್.
ಓಕೆ, ಕಲಿಯೋ ವಯಸ್ಸಿನಲ್ಲಿ ಲವ್ ಮಾಡ್ಬೇಕಾ, ಲವ್ ಮಾಡಬಾರ್ದಾ?
ಮಾಡಬಾರ್ದು.
ಮಾಡಬಾರ್ದು. ಯಾಕೆ?
ದುಡ್ಡು ಮಾಡ್ಬೇಕು ಫಸ್ಟು.
ಫಸ್ಟ್ ದುಡ್ಡು ಮಾಡೋಕಂದ್ರೆ ನಿಮ್ಮ ವಿಚಾರದಲ್ಲಿ ಬರೀ ದುಡ್ಡು ಮಾಡೋದೇನಾ?
ಹಾಂ,
ದುಡ್ಡು ಮಾಡಿದ್ರೆ ಪ್ರೀತಿ ಸಿಗುತ್ತಾ?
ಅದು ಮುಂದೆ ಒಳ್ಳೆ ಪ್ರೀತಿ ಸಿ ಇದ್ದರೆ, ನಮ್ಮ ಹಣೆಬರಹದಲ್ಲಿದ್ದರೆ ಸಿಗುತ್ತೆ ಅಷ್ಟೇ.
ಓಕೆ, ಹಣೆ ಬರದರಿದ್ದರೆ ಪ್ರೀತಿ ಪ್ರೇಮ ಅಂತ ಇವ್ರು ಹೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ನೀವೇನು ಹೇಳಕ್ಕೆ ಇಷ್ಟಪಡ್ತಾರೆ? ನಿಮ್ಮ ಹೆಸರು?
ಮಾಳಪ್ಪ ಪೂಜಾರಿ.
ಮಾಳಪ್ಪ ಅವರೇ, ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೇಕಾಯಿ ಉಪ್ಪಿ ಬಾಸರು ಹೇಳ್ತಾ ಇದ್ದಾರೆ ಈ ಚಿತ್ರದಲ್ಲಿ, ನೀವೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ?
ಕರೆಕ್ಟಾಗಿ ಹೇಳಿದ್ದಾರೆ ಅವರು.
ಕರೆಕ್ಟಾಗಿದೆ. ನಿಮ್ಮ ಅರ್ಥದಲ್ಲಿ ಈ ಪ್ರೀತಿ ಪ್ರೇಮ ಅಂದ್ರೇನು?
ಪ್ರೀತಿ ಮಾಡೋಕ್ಕೆ ಹೋಗ್ಬಾರ್ದು ಈ college ಕಲಿಯೋ ಟೈಮ್ದಲ್ಲಿ.
college ಕರೆಕ್ಟ್ ಟೈಮ್ದಲ್ಲಿ ಪ್ರೀತಿ ಮಾಡಬಾರ್ದು. ಹಾಗಾದ್ರೆ ಯಾವಾಗ ಪ್ರೀತಿ ಮಾಡ್ತೀರಿ ನೀವು?
ಮುಂದೆ ಎಲ್ಲ ನಮ್ದು ಒಂದು ನಮ್ಮ ಗೋಲನ್ನು ಅಚೀವ್ ಮಾಡಿದ್ಮೇಲೆ.
ಆ ಅಟತಿ ಮುದುಕರಾದ್ರೆ?
ಆಗೋದಿಲ್ಲ, ನಮ್ಮ ಮೇಲೆ ನಮ್ಮ ಕಾನ್ಫಿಡೆನ್ಸ್ ಇರ್ತೈತಿ.
ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಐತೆ. ಅಕಸ್ಮಾತ್ ಮುದುಕಾದ್ರೆ ಏನು ಮಾಡ್ತೀರಿ?
ಮುದುಕಾದ ಮದುವೆನೇ ಆಗಿರ್ತೀವಲ್ಲ.
ಹಾಂ, ನನಗೆ ತಲೆ ಹುಳ ಬಿಟ್ಬಿಟ್ರಲ್ಲಪ್ಪ ಇವರು. ಓಕೆ.
ನಮ್ಮ ಉಪ್ಪಿ ಬಾಸ್ ಅವರು ಈ ಪ್ರೀತಿ ಪ್ರೇಮ ಪುಸ್ತಕದ ಬದನೇಕಾಯಿ ಅಂತ ಹೇಳಿದ್ದಾರೆ. ಇವ್ರ ಅರ್ಥದಲ್ಲಿ ಪ್ರೀತಿ ಪ್ರೇಮ ಅಂದರೆ ಏನು?
Everything is depend on feelings of attractions.
Friendship.
Preeti prema ಅಂದರೆ ಫ್ರೆಂಡ್ಶಿಪ್. ಮತ್ತೆ
ಅಟೆ ಅಟ್ರಾಕ್ಷನ್.
ಓಕೆ, college ಕಲಿಯೋ ಸಮಯದಲ್ಲಿ ಅಂದರೆ ವಿದ್ಯಾಭ್ಯಾಸ ಮಾಡೋ ಸಮಯದಲ್ಲಿ ಪ್ರೀತಿ ಮಾಡ್ಬೇಕಾ ಮಾಡಬಾರ್ದಾ?
ಮಾಡಬಾರ್ದು.
ಆದರೆ ಈಗಿನ ಜನ್ರೇಷನ್ ಎಲ್ಲರೂ ಜಾಸ್ತಿ ಪ್ರೀತಿ ಮಾಡ್ತಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
No comments.
ಆದಮೇಲೆ ಯಾವ ಜಾಬ್ ಹಿಡಿಬೇಕಂತ ಇಷ್ಟ ನಿಮಗೆ?
ಪ್ರೊಫೆಸರ್.
ಪ್ರೊಫೆಸರ್ ಆದಮೇಲೆ ಲವ್ ಮಾಡ್ಬೇಕಂತ ಇಷ್ಟನೇ ಇಲ್ಲ?
ಹೊಟ್ಟೆ ಇಲ್ರಿ.
ಅವಾಗೂ ಇಲ್ಲ. ಅದ್ರಲ್ಲಿ ಓಯ್ ಮಾಡ್ಲಿಕ್ಕೆ ಅಂದ್ರೆ ನೀವು ಮುದುಕಿ ಆಗ್ಬಿಟ್ರೆ ಏನು ಮಾಡೋದು?
ನೋಡಿ ಸರ್, ಅರೇಂಜ್.
ನಡಿ ಅರೇಂಜ್ ಮ್ಯಾರೇಜ್ ಆಗ್ತೀರಿ, ಮುದುಕಿ ಆದ್ರೆ ಪರವಾಗಿಲ್ಲ, ಅರೇಂಜ್ ಮ್ಯಾರೇಜ್ ಆಗ್ತೀರಿ. Okay, super super. I like it, I like it. ಹೊಡ್ರಿ ಚಪ್ಪಾಳೆ, ಇಡೀಪ ಕ್ಯಾಮ್ರಾ ಕಡೆ, ಇದು ನಮ್ಮ ದೇಶ. Thank you sister. ನಮಸ್ತೆ, ನಿಮ್ಮ ಹೆಸರು?
Srishti.
ಸೃಷ್ಟಿಯವರ ಈ ಪ್ರೀತಿ ಪ್ರೇಮ ಪುಸ್ತಕದ ಬದನೇಕಾಯಿ ಅಂತ ನಮ್ಮ ಉಪ್ಪಿ ಸರ್ ಹೇಳ್ತಾರೆ. ನಿಮ್ಮ ಅರ್ಥದಲ್ಲಿ ಪ್ರೀತಿ ಪ್ರೇಮ ಅಂದರೆ ಏನು?
Affection, caring and trust.
Okay, ಮತ್ತೆ ಇದರ ಬೇರೆ ಅರ್ಥದಲ್ಲಿ?
ಬೇರೆ ಅರ್ಥದಲ್ಲಿ ಏನಿಲ್ಲ, like a partner to lead life.
ಈ ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗೋರು ಹುಡುಗರ ಅಥವಾ ಹುಡುಗಿಯರ ಜಾಸ್ತಿ?
ಹಾಗೇನಿಲ್ಲ, ಡಿಪೆಂಡ್ಸ್, ಅದು ಆ ಮನುಷ್ಯನ ಮೇಲೆ ಡಿಪೆಂಡ್.
ಸೊ ನಿಮ್ಮ ಪ್ರಕಾರ ಜಾಸ್ತಿ ಹುಡುಗಿಯರು ಮೋಸ ಹೋಗ್ತಾ ಇದಾರೆ ಅಥವಾ ಹುಡುಗರು ಮೋಸ ಹೋಗ್ತಾ ಇದಾರೆ?
ಹಾಂ, ಈಕ್ವಲ್. ಹಂಗೇನು ಪರ್ಸೆಂಟೇಜ್ ಡಿವೈಡ್ ಮಾಡ್ಲಿಕ್ಕೆ ಬರಂಗಿಲ್ಲ.
ನಮಸ್ತೆ, ಹೇಗಿದ್ರಿ? ಏನು ಓದ್ತಾ ಇದ್ರಿ ಇಲ್ಲಿ?
B C A sir.
B C A ಓದ್ತಾ ಇದ್ರಾ? ಓಕೆ, ನಿಮ್ಮ ಹೆಸರು?
Akash.
Akash ಅವರೇ, ಈ ಪ್ರೀತಿ ಪ್ರೇಮ ಪುಸ್ತಕದ ಬದನೇಕಾಯಿ ಅಂತ ನಮ್ಮ ಉಪ್ಪಿ ಸರ್ ಹೇಳ್ತಾರೆ. ನಿಮ್ಮ ಅರ್ಥದಲ್ಲಿ ಪ್ರೀತಿ ಪ್ರೇಮ ಅಂದ್ರೆ ಏನು?
Preeti prema sir, ನಮ್ಗೆ ಅಷ್ಟ್ರ ಮ್ಯಾಗ ಇದು ಇಲ್ಲ, ಟ್ರಸ್ಟ್ ಇಲ್ಲ.
ಹೊಡಿ ಒಂಬತ್ತು ಅಂತೀರೇನು ಮತ್ತೆ?
ಹೊಡಿ ಒಂಬತ್ತು ಬೇಡ ಸರ್, ಹಂಗೇನು ಅಷ್ಟಿಲ್ಲ, ಬಟ್ ಅದ್ರ ಮ್ಯಾಗ ಟ್ರಸ್ಟ್ ಇಲ್ಲ.
ಟ್ರಸ್ಟ್ ಇಲ್ಲ. ಯಾಕೆ ಟ್ರಸ್ಟ್ ಇಲ್ಲ
ಆ ಫೀಲ್ಡ್ನಾಗ ನಾವು ಹೋಗಿಲ್ಲ, ಸೊ ನಮಗೆ ಗೊತ್ತೂ ಇಲ್ಲ ಸರ್ ಅದ್ರ ಬಗ್ಗೆ ಅಷ್ಟೇ.
ಅಂದರೆ ಏನೋ ಒಂದು ಸ್ಟೋರಿ ಏನೋ ಆಗೈತೆ ಟ್ರಾಜಿಡಿ ನಿಮ್ಮ ಲೈಫ್ ಒಳಗೆ ಭಾಳ ಆಗೈತೆ ರೀ, ಅದಕ್ಕೆ ಒಂದೊಂದಾಗಿ ಬೀಸ್ತೀರೇನು ಇಲ್ಲಿ?
ಭಾಳ ಆಗಿದೆ ಸರ್. ಬಾ ಅದು ಎಲ್ಲರ ಮುಂದೆ
ಓಕೆ, ಅಂದರೆ college ಓದುವಂಥ ಸಮಯದಲ್ಲಿ ಪ್ರೀತಿ ಮಾಡಬೇಕಾ ಮಾಡಬಾರ್ದಾ?
ಮಾಡಬೇಡ ಅಂತೀನಿ ಸರ್ ನಾ.
ಮಾಡಬಾರ್ದು.
ಮಾಡಿದ್ರೆ ಮಾಡಿದ್ರೆ ನೋಡಿರಿ ಹಾಳಾಗೋ ಚಾನ್ಸಸ್ ಭಾಳ ಅದಾವೆ ರೀ.
ಯಾಕ್ರಿ? ಆದರೆ ಈಗಿನ ಜನ್ರೇಷನ್ ಹುಡುಗರು ಜಾಸ್ತಿ ಹಾಳೆ ಆಗಲತ್ತಾರ ಬ್ರದರ್, ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಆಗಬೇಡ್ರಿ ಹಾಳು ಯಾರು.
ಹ್ಞೂ
ಅವ್ರ ಅವ್ರು ಏನಾರ ಒಂದು ಮಾತಿಗೆ ಅಂದಿದ್ಕೆ ನೀವು ಏನರೇ ಮಾನ್ಸಿಕ ಮಾಡ್ಕೊಂಡು ಸುಮ್ಮನೆ ಅದು ಎಲ್ಲ ಸರಿ ಆಗೋದಿಲ್ಲ.
ಹ್ಞೂ ಲವ್ ಮಾಡಬೇಡ ಅಂದ್ರೆ ನಿಮ್ಮ ಅರ್ಥದೊಳಗೆ ಚೆನ್ನಾಗಿ ಒಟ್ಟು college ಓದಿ ಮುಂದೆ ನೌಕರಿ ಹಿಡಿದು ಲೈಫ್ನ ಸೆಟ್ಲ್ ಆಗ್ಬೇಕಂತ ಇದ್ರ ಅರ್ಥ.
ಮಾಡಬೇಡ್ರಿ ನನಗೆ ನಾನು ಹಾಂ ನಾನು ನೋಡ್ಕೋರಿ ಚಂದಾಗಿ, ಪೇರೆಂಟ್ಸ್ ಇಷ್ಟು ನೋಡ್ಕೋರಿ ಸಾಕು.
Okay, thank you. I like it. Okay brother, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಆರ್ಕೆ.
ಪ್ರಕಾಶ್ ಆರ್ ಕೆನಾ? ನಮ್ಮ bijapur Prakash R K brother. ಹಾಂ, ಅವ್ರ ಬ್ರದರ್ ನೀವು?
ಇಲ್ಲ, ಅವ್ರ ಜೂನಿಯರ್.
ಅವ್ರ ಜೂನಿಯರ್. ಓಕೆ, I like it. ತುಂಬ ಖುಷಿ ಆಯಿತು ಪ್ರಕಾಶ್ ಅವರೇ. ನಿಮ್ಮ ಅರ್ಥದಲ್ಲಿ ಈ ಪ್ರೀತಿ ಪ್ರೇಮ ಅಂದ್ರೇನು?
upendra ಅವರು ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅಂತ ಹೇಳ್ಯಾರ.
ಹೌದು,
ನಾವು ಪ್ರೀತಿ ಪ್ರೇಮ ಪುಸ್ತಕದ ಬಟಾಟೆ ಅಂತ ಹೇಳ್ತೇವೆ.
ಬಟಾಟೆ ಅಂತದ. ಯಾಕೆ ಯಾಕೆ ಮ್ಯಾನ್ ಯಾಕೆ ಈ ಥರ ಹೇಳ್ತಾ ಇದ್ದಾರೆ ಡಿಫ್ರೆಂಟಾಗಿ?
ಅದೇನು ಬದನೆಕಾಯಿನೂ ಯೂಸ್ ಇಲ್ಲ, ಬಟಾಟೆನೂ ಯೂಸ್ ಇಲ್ಲ.
ಅಂದರೆ ಎರಡು ರೌಂಡ್ ಇದೆ ಅಂತ ಹೇಳಿದ್ದಾರೆ ಅವ್ರ ಅರ್ಥದಲ್ಲಿ. ಓಕೆ, ನೀವು ಒಬ್ಬರೇ ಬುದ್ಧಿಶಾಲಿಗಳು. ಓಕೆ, I like it, note it point. ನಿಮ್ಮ ಅರ್ಥದಲ್ಲಿ ಶಾಲೆ ಕಲಿಯುವ ವಯಸ್ಸಲ್ಲಿ ಅಂದರೆ college ಓದೋ ಸಮಯದಲ್ಲಿ ಲವ್ ಮಾಡಬೇಕಾ ಲವ್ ಮಾಡಬಾರ್ದಾ?
ಮಾಡಬಾರ್ದು.
ಯಾಕೆ ಮಾಡಬಾರ್ದು?
ಭಾಳಷ್ಟು ಜನರು ಲವ್ ಮಾಡ್ತಾರಲ್ಲ, ಎಲ್ಲ ವೇಸ್ಟ್.
ಎಲ್ಲ ವೇಸ್ಟ್, ಎಲ್ಲ ವೇಸ್ಟ್.
ಯಾಕೆ waste?
Time waste, money waste.
ಅಲ್ಲ, ಆ ಪ್ರೀತಿ ನಿಮ್ದಾದರೆ ಎಲ್ಲ ವೇಸ್ಟ್ ಆಗಲ್ಲ ಬ್ರದರ್.
ಹಾಂ,
ಪ್ರೀತಿ ನಿಮ್ದಾದರೆ ಎಲ್ಲ ವೇಸ್ಟ್ ಆಗಲ್ಲ.
ಅದು ನಮ್ದು ಆಗಬೇಕಲ್ಲ, ಅದು ಮೇನ್ ಅದು.
ಓ, ಫಿಫ್ಟಿ ಫಿಫ್ಟಿ ಬೆಟ್ಟ ಬಿಸ್ಕಿಟ್ ತಿಂತಾರೆ ಇವರು. ಓಕೆ, అలాగే, thank.
Sharing and caring, a loyalty.
ಹಾಂ, ಮತ್ತೆ ಫುಲ್ ಇರೋ ಥರನೇ ಇದ್ದಾರೆ ದರ್ಶನ್ ತಪ್ಪು. ಈ ಪ್ರೀತಿ ಪ್ರೇಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅದಕ್ಕಿಂತ ಪ್ರದ ಪೂರ್ವದಲ್ಲಿ ತಮ್ಮ ಒಂದು ಹೆಸರು?
Shashank.
Shashank ಅವರ, ಈ ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅಂತ ನಮ್ಮ ಉಪ್ಪಿ ಬಾಸ್ ಅವರು ಹೇಳಿದ್ದಾರೆ ಈ ಪಿಕ್ಚರ್ದಲ್ಲಿ, ನಿಮ್ಮ ಅಭಿಪ್ರಾಯ ಏನು?
ಲೆಜೆಂಡ್ Uppi.
ಅಲ್ಲ, ಓಕೆ, ಲೆಜೆಂಡ್ ಒಪ್ಕೊಂಡೆ. ಈ ಪ್ರೀತಿ ಪ್ರೇಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಅಭಿಪ್ರಾಯ?
ನಿಜಾನೇ, waste waste time time waste.
Waste time, time waste.
Yes.
ಮತ್ತೆ
Nothing <laughs> experience ಇಲ್ಲ.
ಅಂದ್ರೆ ಎಲ್ಲಿ ಲವ್ ಒಳಗೆ ಬಿದ್ದಂಗೆ ಕಾಣಲ್ಲ ನೀವು.
ಇಲ್ಲ ಇಲ್ಲ.
ಓಕೆ ಓಕೆ ಖೇಟ್ ಬ್ರದರ್, ನಿಮ್ಮ ಹೆಸರು? ನಮಸ್ತೆ.
ಚಿದಾನಂದ್.
ಚಿದಾನಂದ ಅವರೇ, ಈ ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅಂತ ನಮ್ಮ real star super star Upendra ಅವರು ಹೇಳಿದ್ದಾರೆ. ನಿಮ್ಮ ಅರ್ಥದಲ್ಲಿ ಪ್ರೀತಿ ಪ್ರೇಮ ಅಂದ್ರೆ ಏನು?
ಅದು ನಿಜ.
ನಾವು ನಮ್ಮ ಮನಸ್ಸು ಒಳ್ಳೇದಾದರೆ ಮರ ಯಾಕೆ ಅಂದಂಗೆ ಆಯಿತು. ಓಕೆ, ಇಲ್ಲ, ನಿಮ್ಮ ನಿಮ್ಮ ಅರ್ಥದಲ್ಲಿ ಹೇಳಿ, ಈ ಪ್ರೀತಿ ಪ್ರೇಮ ಅಂದರೆ ಏನು?
ಇದೇ ಅಂದವ್ರಿಗೆ ಇದೆ, ಇಲ್ಲ ಅಂದವ್ರಿಗೆ ಇಲ್ಲ.
ವಾಹ್, ಸೂಪರ್. ಅಂದರೆ ನೀವು ಯೋಗಿಗಳು, ಧ್ಯಾನ ಮಾಡೋಕೆ ಹೋಗ್ಬಿಡ್ರಿ ನೀವು ಬಿಜಾಪುರ ಬಿಟ್ಟು. <laughs> ಓಕೆ, ಕಲಿ ವಯಸ್ಸಿನಲ್ಲಿ ಲವ್ ಮಾಡ್ಬೇಕಾ, ಲವ್ ಮಾಡಬಾರ್ದಾ?
ಅಂದರೆ ಪ್ರಾಬ್ಲಮ್ ಇದ್ದರೆ ಮಾಡಬೇಕು, ಇಲ್ಲಾಂದರೆ ಇಲ್ಲ.
ಪ್ರಾಬ್ಲಮ್ ಇದ್ದರೆ
ಮನೆಯಲ್ಲಿ ಮನೆ ಪ್ರಾಬ್ಲಮ್ಮು ಮಾಡಬಾರ್ದು, ಮಾಡ್ಬೋದು.
ಹಾಂ ಇದ್ದರೆ ಮಾಡಬಾರ್ದು, ಪ್ರಾಬ್ಲಮ್ ಇಲ್ಲ ಅಂದರೆ ವಾಹ್ ಸೂಪರ್. ಒಂಥರ ಇವ್ರು ಮೈಕಲ್ ಜಾಕ್ಸನ್ ಇದ್ದಂಗೆ. ಓಕೆ, ಅಲಾಕೇಟ್ ಬ್ರದರ್, ಏನಕ್ಕೆ ಓದ್ತಾ ಇದ್ರಿ ನೀವು ಇಲ್ಲಿ?
ಬಿ ಕಾಮ್.
ಬಿ ಕಾಮ್ ಓದ್ತಾ ಇದ್ದಾರೆ. ಬಿ ಕಾಮ್ ಓದಿದ ಮೇಲೆ ಏನು ಯಾವ ಜಾಬ್ ಮಾಡ್ಬೇಕಂತ ಇಷ್ಟ ಇದೆ?
ಜಾಬಲ್ಲ ಬಿಸ್ನೆಸ್ಸು.
ಹ್ಞೂ, ಬಿಸ್ನೆಸ್ಸಾ?
ಹಾಂ,
ನೆಕ್ಸ್ಟ್ ಬಿಸ್ನೆಸ್ ಮಾಡುವಾಗ ಯಾವ್ದಾರು ಹುಡುಗಿ ಕ್ಯಾಚ್ ಹಾಕೊಂಡ್ರೆ ಲವ್ ಮಾಡ್ತೀರಾ?
ನೋಡೋಣ, ಇದು ಸಿಕ್ಕರೆ ಮಾಡೋಣ, ಇಲ್ಲಾಂದರೆ ಇಲ್ಲ.
ಹ್ಞೂ, ಇಲ್ಲ ಅಂದರೆ ಇಲ್ಲ. ನೀವು ಮಾತ್ರ ಪರಿಶುದ್ಧವಾಗಿದ್ದೀರ ಅಂತ ಹೇಳ್ತೀರಿ, ಅದಿರೇ ಇಲ್ಲ?
ಹಾಂ, Hundred percent.
ಹಾಂ, ಸೂಪರ್, thank you. ಈ ಪ್ರೀತಿ ಪ್ರೇಮ ಅಂದರೆ ಏನು?
ಅದನ್ನೇ ರೀ ಪುಸ್ತಕದ ಬದ್ನಿಕಾಯಿ.
ಪುಸ್ತಕ ಬದ್ನಿಕಾಯಿನೇ ಎಕ್ಸ್ಪೆನ್ಸ್ ಐತೆ ಇಲ್ಲ ನಿಮಗಿನ?
ಹಾಂ ರೀ. ಭಾಳ ಐತೆ ಹೇಳ್ರಿ ಭಾಳ.
ಭಾಳ ಐತಿ, ಬೇಡ ಅಂತಾರೆ ಅವ್ರು, ಅದು ಬೇರೆನೇ ಐತಿ. ಮೊದಲೇ ಬಿಜಾಪುರದವ್ರು ಹೇಳಿ ಕೇಳಿ. ಇಲ್ಲಿ ಬ್ರದರ್, ಏನಾದರೂ ಒಂದು ಡೆಫಿನೇಷನ್ ಹೇಳಕ್ಕೆ ಇಷ್ಟಪಡ್ತೀರಾ? ಈ ಪ್ರೀತಿ ಪ್ರೇಮ ಪುಸ್ತಕ ಬದ್ನಿಕಾಯಿ ಅಂತ ಅವ್ರು ಹೇಳಿದ್ರು ಸಿನಿಮಾದಲ್ಲಿ, ಬಟ್ ನಿಮ್ಮ ಅರ್ಥದಲ್ಲಿ ಈ ಪ್ರೀತಿ ಪ್ರೇಮ ಅಂದರೆ ಏನು?
ಎಲ್ಲ ಟೈಮ್ ವೇಸ್ಟ್ ರೀ ಅದು.
ಟೈಮ್ ವೇಸ್ಟ್, ಸುಮ್ಮನೆ ಆರಾಮಾಗಿ ಓದಿ ನೌಕರಿ ಹಿಡಿದು ಸೆಟ್ಲ್ ಆಗ್ಬೇಕು.
ಸುಮ್ಮ ಓದಿ ನೌಕರಿ ಹಿಡಿದು ನೌಕರಿ ಮಾಡಿದ್ರೆ ಹೆಣ್ಣು ಕೊಡ್ತಾರೆ ರೀ ಚಂದಾಗಿ.
<laughs> ಸೂಪರ್.
ಚಂದಾಗಿ ನೋಡಿ ಮಾಡಿ ಕಲ್ತು ಕೇಸಿಂದ ಏನ್ರ ಮಾಡಿದ್ರೆ ಮುಂದೆ ಜೀವನ ದಂಡಿ ಆಗ್ತದೆ.
ಹಾಂ, ದಂಡಿತ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋಣ ಟೈಮ್ ಅಂತಾರೆ ಅವ್ರ ಮನ್ಯಾಗ ಅವ್ವ ಅಪ್ಪನ ಮಾತು ಕೇಳಿ ಚೆನ್ನಾಗಿರ್ಬೇಕಂದ್ರೆ. Okay, all okay, thank you, thank you so much. ಹೋಗ್ತಾ ಇರಿ, ನಿಂದ್ರಬೇಡ್ರಿ, ಪಿ ಟಿ ಉಷಾ ಥರ.